ಹೋಗು. 50 ನಂಬರ್ ಪ್ಲಾಟು ನಿನ್ನೆ ಕ್ಲಿಯರ್ ಮಾಡಿಸೀವಿ. ಎಲ್ಲ ನಮ್ಮ ಪ್ಲಾಟಿನ ಬಗಲಾಗ ಮನೆ ಇವು. ಅದು ಎರಡು ಆಫ್ಟರ್ ಮನೆ, ಅಲ್ಲಿ ಮನೆ. ಇದು ಪಶ್ಚಿಮ ದಿಕ್ಕಿಗೆ ನಿಂತಾರ ಅವ್ರು. ಪಶ್ಚಿಮ ಕಂಬ ಕಾಣ್ತಾವಲ್ಲ, ಅವ್ರು ಲೈನ್ ಹಾಕ್ಯಂತ ಹೋಗ್ಯಾರಲ್ರಿ. ಇದು ಪಶ್ಚಿಮ ದಿಕ್ಕು, ಇದು ಉತ್ತರ ದಿಕ್ಕು, ಇದು ದಾರಿ. ಇದೆಲ್ಲ ನಾಳೆ ಬೆಂಕಿ ಹಚ್ಚಿ ಸುಡಬೇಕು ಒಣಗಿದ ಮೇಲೆ. ಇಲ್ಲೆಲ್ಲ ಬೆಂಕಿ ಹಚ್ಚಿವಿ. ಇದೆಲ್ಲ ನಮ್ಮ ಪ್ಲಾಟು. ಅವ್ರ ಪ್ಲಾಟ್ನ್ಯಾಗ ಮುಳ್ಳು ಆರ್ಸಕ್ ಕುಂತಾರ. ಇಲ್ಲೆಲ್ಲ ಮುಳ್ಳದಾವು. ಇದು ನಮ್ಮ ಪ್ಲಾಟು. ಇದು ಸುಹಾಸ್ ಅಂತೇಳಿ ನಮ್ಮ ಫ್ರೆಂಡ್ ಪ್ಲಾಟು. ಯಾವುದಾದ್ರೂ ಬಾಳೆ ಹೂವು ಮಾಡಿದ್ರೆ ಚಂದ. ಮುಳ್ಳು ಮಾತ್ರ ಜಗ್ಗಿದಾವ, ಹುಷಾರಾಗಿ ಅಡ್ಡಾಡ್ಬೇಕು ಅದ್ರಾಗ. ಅದು ಕಲ್ಲು ನಮ್ದೆಲ್ಲ ಇದಾಗೈತಿ, ಇದು ಸುಟ್ಟು ಕಾವದಂಗಾಗಿ ಪುಡಿ ಪುಡಿಯಾಗಿ ಇದು ಕಲ್ಲು ಹಾಕಬೇಕು. ಈ ಕಲ್ಲು ಹಿಂಗಾಗೈತೆ. ಇದು ನಮ್ಮ ಕಲ್ಲು 50 ನಂಬರು. ನೋಡ್ರಲ್ಲ, ಇದು ನಮ್ಮ ಪ್ಲಾಟ್, ಕಾರ್ನರ್ ಪ್ಲಾಟ್. ಇದು ಸದ್ಯ ಸುಡಾಕತ್ತಿದ್ ರಸ್ತಾ, ಇದು ರಸ್ತಾ. ಆಮೇಲೆ ಅದೇ ಡಾಂಬರ್ ರೋಡ್, 60 ಫೂಟ್ ರೋಡ್ ಇಲ್ಲಿ ಕಾಣುತ್ತಲ್ಲ ಈ ಕಂಬ, ಇದು 60 ಫೂಟ್ ರೋಡ್. ಎಲ್ಲ ಮನೆ ಆಗ್ಬಿಟ್ಟಾವ. ಇಲ್ಲಿ ವಾತಾವರಣ ಭಾಳ ಚಂದ ಐತಿ. ಸಣ್ಣಗೆಲ್ಲ ಆ ಕಡೆ ಮನೆ ಆಗ್ಯಾವ, ಅವೆಲ್ಲ ಮನೆ ಕಾಣವು. ಅಲ್ಲಿ ಮನೆ ಆಗೈತೆ, ಈ ಕಡೆ ಎಲ್ಲ ಮನೆ, ಅಲ್ಲಿ ಬಿಲ್ಡಿಂಗ್ ಆಗ್ಯಾವ. ಇಲ್ಲೆಲ್ಲ ಸೂರ್ಯನಗರದ ದಾರಿ ಇದು. ಈ ವಿಡಿಯೋ ಮಾಡಿದವರು ನಾನು ಸುರೇಶ್ ಅಂತೇಳಿ. ನಿನ್ನೆ ಕ್ಲೀನ್ ಮಾಡಿಸೀನಿ. ಅಂದ್ರೆ ನಿನ್ನೆ ಎಷ್ಟು ತಾರೀಕಿತ್ತು, ಎಷ್ಟು ತಾರೀಕು ನಿನ್ನೆ?
26, 27.
27, ಇವತ್ತು 28 ಇರ್ಬೋದು, 28 ಇರ್ಬೋದು ಇವತ್ತು. ನಿನ್ನೆ ರಾತ್ರಿ ಮಾಡೀನಿ ಕ್ಲೀನ್.
ಕೆಲಸ ಮಾಡಿಸ್ತಾರೆ, ಕ್ಲೀನ್ ಮಾಡಿಸ್ತಾರೆ. ನಾವು ಓನರ್ ಅವರು ಅಲ್ಲಿ ಅದಾರ ನೋಡ್ರಿ, ಓನರ್ ಅವರು. ನಾವು ಗುಮಾಸ್ತರು. ಒಂಥರ ಗಾಳಿ ಗೀಳಿ, ಸುಂದರವಾದ ವಾತಾವರಣ ಇಲ್ಲಿ.